Hi, hello, ನಮಸ್ಕಾರ, ಜೈ ಭುವನೇಶ್ವರಿ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ನಿಮ್ಮೆಲ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ Ankita. ಇರೋ ಅಂತ ಕನ್ನಡಿಗರು ಸಾವಿರಾರು. ಕನ್ನಡಿಗರಿಗೂ ಕ್ರಿಕೆಟ್ಗೂ ಒಂದ್ ರೀತಿಯಾದ ಅವಿನಾಭಾವ ಸಂಬಂಧ ಅಂತ ಹೇಳ್ಬೋದು. ಕ್ರಿಕೆಟ್ ಅಂದ್ರೆ ಕನ್ನಡಿಗರಿಗೆ ಉಸಿರು. ಅದ್ರಲ್ಲೂ RCB ಅಂತ ಹೇಳಿದ್ರೆ ಕನ್ನಡಿಗರಿಗೆ ನರನಾಡಿ ಇದ್ದ ಹಾಗೆ. ಈ ಒಂದು ಕ್ರಿಕೆಟ್ ಹಬ್ಬವನ್ನ ಆಚರಿಸೋದಕ್ಕೆ ಅದ್ಧೂರಿಯಿಂದ WPL season 2 ready ಆಗಿದೆ. ಎಲ್ಲಿ? ನಮ್ಮ ಚಿನ್ನದಂತ ಸ್ಟೇಡಿಯಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಆ ರಾಕಿ ಬಾಯ್ ಮುಂಬೈಯಿಂದ ಬ್ಯಾಂಗ್ಳೂರ್ಗೆ ಶಿಫ್ಟ್ ಆದ ತಕ್ಷಣ ಇತಿಹಾಸ ಸೃಷ್ಟಿ ಮಾಡ್ದಂಗೆ ಈ WPL season 2 ಮುಂಬೈಯಿಂದ ಬ್ಯಾಂಗ್ಳೂರ್ಗೆ ಶಿಫ್ಟ್ ಆಗಿದೆ. ಇತಿಹಾಸ ಸೃಷ್ಟಿ ಮಾಡೋದಂತೂ ಫಿಕ್ಸ್ ಆಗಿದೆ.
ಹಲವಾರಿದೆ ಬಣ್ಣ ನೆನಪೊಳಗೆ, ನಿನ ಚಿತ್ರ ಇದೆ ಇನ್ನು ಕಣ್ಣೊಳಗೆ, ಬರೆದಿತ್ತು ಹೃದಯ ಭಾವಕಥೆಯ. ಅಂದು ನಲಿದಿತ್ತು ಬಾನು, ನಿನಗೆ ನೆನಪಿಲ್ಲವೇನು ಹೇಳು.
ಸಾ ಸಾ ಸ ಸ ಸ ಗರಿ ಸ ಗರಿ ಸ ನಿ ದ ನಿ ನಿ ರಿ ರಿ ಸ ಸ ನಿ ನಿ ದ ಪ ದ ನಿ ಸಾ ರಿ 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 ಗ ರಿ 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 ಗ ರಿ ರಿ ಗ ಮ ಗ ಗ ಗ ಮ ಗ ಗ ಮ ಪ ದ ಪ ದ ನಿ ದ ನಿ ಸಾ ಸಾ ಸ ದ ನಿ ರಿ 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 ದ ನಿ ಗ ಗ ರಿ ಗ ಗ ರಿ ಗ ಗ ರಿ ಗ ಗ ರಿ ಸ ನಿ ದ ರಿ ರಿ ಸ ರಿ ರಿ ಸ ರಿ ರಿ ಸ ರಿ ರಿ ಸ ನಿ ದ ಪ ದ ನಿ ಗ ರಿ ಸ ಗ ರಿ ಸ ನಿ ದ ರಿ ಸ ಗ ರಿ ಸ ನಿ ದ ರಿ ಸ ನಿ ದ ಪ ಸ ನಿ ದ ಪ ಮ ರಿ ಸ ನಿ ರಿ ಸ ನಿ ದ ಪ ಸ ನಿ ರಿ ಸ ನಿ ದ ಪ ಸ ನಿ ದ ಪ ಮ ನಿ ದ ಪ ಮ ಗ ಸ ನಿ ದ ಸ ನಿ ದ ಪ ದ ನಿ ದ ಸ ನಿ ದ ಪ ದ ನಿ ದ ಪ ಮ ಗ ಸ ಗ ರಿ ಗ ಮ ಆರಾಧಿಸುವೆ ಮದನಾರಿ ಮದನಾರಿ ಮದನಾರಿ. Happy World Music Day.